ಯಂಗ್ಸ್ಟರ್ಸ್ ಬಹಳ ಪಾಪ ಅದೇ ಭಯ ಪಡ್ತಾರೆ ತಮ್ಮ ಮುಂದೆ ಬರೋದಿಕ್ಕೆ.
ಏ ಎಲ್ಲಾರು ಉಂಟ. Youngsters are getting relief.
ಅದೇ ಅಲ್ಲ, relief ಇದೆ ಸ್ವಲ್ಪ ತಾವು.
Youngsters are getting the relief, not the youngsters are getting the relief, sir. ಅಯ್ಯೋ ಪಾಪ ಅಂತ ಹೇಳಿ ಅವ್ರಿಗೆ ಸಿಗ್ತಾ ಇದೆ ರಿಲೀಫ್. ತಾವು ಒಂದಿನ ಪೂರ್ತಿ, ಇವತ್ತು ಗುರುವಾರ ಇದೆ, ಇವತ್ತು ನಮ್ ಲೈವ್ ಇರುತ್ತೆ. ಮಧ್ಯಾಹ್ನ ಮನೆಗೆ ಹೋದ್ಮೇಲೆ, ಸಾಯಂಕಾಲ ಮನೆಗೆ ಹೋದ್ಮೇಲೆ ಸುಮ್ನೆ ನೋಡಿ who is getting the relief ಅಂತ, ವೆದರ್ ಯಂಗ್ಸ್ಟರ್ಸ್.
ಅಲ್ಲ, ರಿಲೀಫ್ ಇದೆ. ಏನಂದ್ರೆ ಅವ್ರು ಸ್ವಲ್ಪ ಪ್ಯಾಟ್ ಆನ್ the back ಮಾಡಿ ನೀವ್ ಎನ್ಕರೇಜ್ ಮಾಡಿದ್ರೆ ನಾವೆಲ್ಲ
ಪಾಠ ಹೇಳ್ಕೊಟ್ಟು ರಿಲೀಫ್ ಕೊಡ್ತಾ ಇದ್ದೀನಿ ಮಿಸ್ಟರ್ ರೆಡ್ಡಿ ಅವರೇ.
ಎಲ್ಲ ಚಿಕ್ಕವರಾಗಿದ್ದಾಗ ನಿಮ್ಗೂ ಗೊತ್ತು.
ಎಕ್ಸಾಕ್ಟ್ಲಿ, ಪಾಠ ಹೇಳ್ಕೊಟ್ಟು ಇದನ್ನ ನೋಡ್ಕೊಂಬಾ, ಈ ಸೆಕ್ಷನ್ ಓದು, ಹಿಂಗಿದೆ, ದಯವಿಟ್ಟು ಇದನ್ನ ಓದಿ ಅಂತ ಹೇಳಿ ಅವ್ರಿಗೆ ಹೇಳಿ ರಿಲೀಫ್ ಕೊಡ್ತಾ ಇದ್ದೀನಿ.
ಕೆಲವು ಯಂಗ್ಸ್ಟರ್ಸ್ ಬಂದು ಹೇಳಿದ್ರು, ಸರ್ ಸಾಹೇಬ್ರಿಗೆ ಹೇಳಿ
ಅದವ್ರಿಗೆ ರೆಡಿಯಾಗಿ ಬಂದಿಲ್ದೇ ತೊಂದರೆ ಆಗತ್ತಷ್ಟೇ. ತಾವ್ ಹೇಳಿ, ಅವ್ರು ಕೋರ್ಟ್ಗೆ ಹೋಗ್ಬೇಕಾದ್ರೆ CrPC, CPC ಎಲ್ಲ ತೆಗೆದುಕೊಂಡು ಹೋಗಿ.
ಒಂದ್ಸಾರಿ ಬಂದ್ ಹಂಗೆ ನೀವ್ ಹೇಳಿ ನೆಕ್ಸ್ಟ್ ಟೈಮ್ ಬಾಪ ಹಂಗೆ. That will be
ಈಗ ಒಂದ್ ಕೆಲಸ ಮಾಡೋಣ, ಯಂಗ್ಸ್ಟರ್ಸ್ ಬಂದ್ರೆ you bring your senior ಅನ್ಬೋಣ, ಅದ್ ಬೆಟರ್
ಓ ಆಯ್ತು ಆಯ್ತು.
ಅಲ್ಲ? You mean to say that should happen? ಬೇಡ ಅಲ್ಲ, ಅವ್ರು ಕಲೀಲಿ.
ಅಲ್ಲ, ನೀವು you pat on the back, that's all.
ಅಲ್ಲ, ಕಲೀಲಿ. ರೆಡ್ಡಿ ಅವರೇ, ರೆಡ್ಡಿ ಅವರೇ, ತುಂಬಾ ಜನ ಇದ್ದಾರೆ, including HCGP.
ಇನ್ನೊಂದು ಪಾಪ
You can find out whether youngsters are getting the relief or not. You can ask Chennappa.
S ನಮ್
All the youngsters are getting the relevant relief here.
S,
ಅವ್ರನ್ನ ಕೇಳಿ ಇಬ್ಬರಿಗೂ, ಅವ್ರಿಗೆಲ್ಲ ಹೇಳ್ಕೊಟ್ಟು, ಪಾಠ ಓದಿಸಿ, ಪ್ರಾವಿಷನ್ ಓದಿಸಿ, ರಿಲೀಫ್ ಕೊಟ್ಟು, ಹಿಂಗ್ ಹೇಳ್ಬೇಕಪ್ಪ ಅಂತ ಹೇಳಿ ಕಳಿಸ್ಕೊಡ್ತಾ ಇದ್ದೀವಿ.
that is ಸಾಕು.
ಅದು ಎಲ್ಲ ಒಂದ್ ನಿಮಿಷ, ಯಾರಿಗಾರು ಒಂದ್ ವೇಳೆ ಮೂರ್ನಾಲ್ಕು ಜನಕ್ಕೋ ತಾವ್ ಹೇಳ್ದಂಗೆ ಬಂದವ್ರು ಹೇಳಿದ್ದಕ್ಕೆ ತೊಂದರೆ ಇದ್ರೆ, ask them what did they submit and what are the reaction of the court.
ಅದನ್ನ
ಅಷ್ಟೇ, ಬೇರೆ ಇನ್ನೇನಿಲ್ಲ. ನಿನ್ನೆ ದಿವಸ ಅಲ್ಲ, ನಿನ್ನೆ ದಿವಸ ಒಂದು RSA ನಲ್ಲಿ ಒಂದು ಹುಡುಗ ಬಂದಿದ್ದ.
ಆ ರಿಯಾಕ್ಷನ್ ಭಯ ಪಡ್ತಾರೆ ಎಲ್ರು.
I appreciated him wholeheartedly and told him prepared ಅಂತ ಅಡ್ಜರ್ನ್ ಮಾಡಿ ಕಳ್ಸಿದ್ದೀನಿ RSAಗೆ.
Very nice, very nice.
So ಹೇಳಿದ್ದೀನಿ, ನಾವೆಲ್ಲ ಇದ್ದಾಗ್ಲೂ ಇದೇ ತರ ಕಷ್ಟ ಇತ್ತು, ಎಲ್ಲ ನಾವು ಒದ್ದಾಟ ಮಾಡಿ ಬಂದಿರೋದು.
Yes, ನೀವು ಮೊನ್ನೆ ಒಂದು ಇನ್ಸಿಡೆಂಟ್ ನರೇಟ್ ಮಾಡಿದ್ರಿ, when you were youngster, how when you used to appear before the courts, those judges then ಅವರೆಲ್ಲರೂ
ಸರ್, 2.75 ಗಂಟೆ ಆರ್ಗ್ಯುಮೆಂಟ್ ಮಾಡಿದೆ only to get a condonation of delay of 26 days. 26 days.
ಅಷ್ಟಕ್ಕೆ.
I am now condoning thousands of days without even asking them.
Very nice. ಅಲ್ಲ your lordships are liberal, there is no issue. ಪಾಪ ಇವ್ರು ಬಂದಾಗ ಪಾಪ ನೀವ್ ಹೇಳೋ ದಾಟಿ ಒಂದ್ ಸ್ವಲ್ಪ ಎನ್ಕರೇಜಿಂಗ್ ಆಗಿ ಹೇಳ್ಬಿಟ್ರೆ ಆಯ್ತು.
ಆಯ್ತು ನೋಡಮ್ಮ, ನಾಳೆಯಿಂದ ಕೇಳು, ನಾಳೆಯಿಂದ ಕೇಳು. ಯಾವ್ದಾರು ಯಂಗ್ಸ್ಟರ್ಸ್ ಬಂದ್ರೆ, ಸರ್ ಇವ್ರು ಯಂಗ್ಸ್ಟರ್ ಅಂತ ಹೇಳ್ಬಿಡಿ.
<laughs> Definitely your lordships will do it.
ರೆಡ್ಡಿ ಅವ್ರೆ, will I, no, Reddy ಅವರೇ, will I dissuade or discourage any youngster?
No.
Never ever. In fact, I tell you, relief ಕೊಡೋದಿದ್ರೆ ಯಂಗ್ಸ್ಟರ್ದು ಹೆಸರು ಹಾಕಿ ರಿಲೀಫ್ ಕೊಡ್ತಾ ಇದ್ದೀನಿ, so that they will get the moral booster ಅಂತ.
Very nice. Very nice.
ವಜಾ ಮಾಡೋದಿದ್ರೆ ನಿಮ್ ಸೀನಿಯರ್ ಕರ್ಕೊಂಬಾ ಅಂತ ಹೇಳ್ತಾ ಇದ್ದೀನಿ.
That is a good.
ಯಾಕೆಂದ್ರೆ ಸಾಯಂಕಾಲ ಆನ್ಸರ್ ಹೇಳೋದು ಸೀನಿಯರ್ ಆಫೀಸ್ನಲ್ಲಿ ಕ್ಲೈಂಟ್ಗೆ.
ಹೌದು ಹೌದು. ಅದು ಏನಾಗಿದೆ, your lordships have
ತಮ್ಗೆ ಯಾರೋ ಅಲ್ಲ, ತಮ್ಗೆ ಯಾರೋ ಮಿಸ್ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ.
ಹಾಗೆಲ್ಲ ಏನು ಯೋಚನೆ ಮಾಡಬೇಡಿ, ಎಲ್ಲರನ್ನು ಪ್ರೊಟೆಕ್ಟ್ ಮಾಡು.
ಇನ್ನೊಂದೇನಂದ್ರೆ, your lordships have very deep penetrating ability. ಹಿಂದೆ ನೋಡ್ಬಿಡ್ತೀರಾ what is behind, what is, ಅದು ನೀವು ಓಪನ್ ಆಗಿ ಹೇಳ್ಬಿಡ್ತೀರಾ.
ಬೇಡ ಅಂತೀರಾ?
ದಟ್ ಅದು ಬೇಡ.
ಬೇಡ ಆದ್ರೆ ನಾನು ಏನು ಹೇಳಕ್ ಹೋಗಲ್ಲ. See, whole idea of explaining the things in the court is let them come prepared where they have gone wrong and how to get them prepared ಅಂತ.
ಮೊನ್ನೆ
ಇನ್ಫ್ಯಾಕ್ಟ್ ಮೊನ್ನೆ ಆ ಇವ್ರ ಜೂನಿಯರ್ ಒಬ್ರು ಬಂದಿದ್ರು, ಬಾಲಕೃಷ್ಣ ಅವ್ರ ಜೂನಿಯರ್. ಯಾವ್ದೋ ಕೇಸಲ್ಲಿ ಏನೋ ಮಾಡಿದ್ರು. That fellow had been brought here, ಏನು ಇರ್ಲಿಲ್ಲ, ಜೈಲಿಗೆ ಕಳಿಸ್ಬೇಕು ಅಂತ ಇಟ್ಟಿತ್ತು. ಸಾಯಂಕಾಲ ಬರೇ ₹10,000 ತೆಗೆದುಕೊಂಡು, Lakh was the due, ₹10,000 ತೆಗೆದುಕೊಂಡು ಹುಡುಗ ಬಂದಿದ್ದಾನೆ ಅಂತೇಳಿ ಆ ₹10,000 ಮೇಲೆ we left him off.
ಜೈಲಿಗೆ. Very nice.
ಎಲ್ಲ ಯಾರು ಹೇಳಲ್ಲ ಅಂಥದ್ದನ್ನ. ನಮ್ಮಿಬ್ರು ಪಿಪಿನೂ ಕೇಳಿ, they are the best eye witnesses whether they are getting the relief or not ಅಂತ.
Very
ಯಂಗ್ಸ್ಟರ್ಸ್ ಅವ್ರು ಏನಾಗ್ತಾರೆ ಅಂದ್ರೆ, ತಪ್ಪು ತಿಳ್ಕೊಬೇಡಿ, ನಾಳೆ ನನ್ನ ಮಗನು ಇದೇ ಬಾರ್ನಲ್ಲೇ ಬಂದು ಇದು ಪ್ರಾಕ್ಟೀಸ್ ಮಾಡಬೇಕು, ಪ್ರಿಪೇರ್ಡ್ನೆಸ್ ಇಲ್ಲ, ಆಯ್ತಲ್ಲ?
very.
2 ವೀಕ್ಸ್ ಏನಂಗಂದ್ರೆ 2 ವೀಕ್ಸು. ನೆನ್ನೆ ನಮ್ಮ ಗೀತಾ ಅವ್ರ ಜೂನಿಯರ್, ಗೀತಾ ಪಾಪಣ್ಣ ಅವ್ರ junior, "I will recall, this is the submission, I will recall the order." What you mean by "I will recall the order"? ಕೇಳ್ದೆ, ಏನಪ್ಪ ನೀನ್ ರೀಕಾಲ್ ಮಾಡ್ಕೋತ್ಯಾ ಇಲ್ಲ ಕೋರ್ಟ್ನವ್ರು ರೀಕಾಲ್ ಮಾಡ್ಬೇಕಾ ಅಂತ. I will restore. ಎರಡನೇ ಸರ್ತಿ ಅದು, ಎರಡನೇ ಸರ್ತಿ.
ನೀವು ಪಾಪ.
ಮೊದಲನೇ ಸರ್ತಿ ಅವ್ರಿಗೆ ಹೇಳ್ ಕಳ್ಸಿದ್ದೆ. ಮೊನ್ನೆ ಬಂದ್ರು ಅಮ್ಮ. ಆಮೇಲೆ ಹೇಳ್ದೆ ಅಮ್ಮಂಗೆ, ನೋಡಮ್ಮ, it reflects on you, so tell your colleague, let them come here, learn. CPC ಓದಲ್ಲ, ಪ್ರಾವಿಷನ್ ಓದಲ್ಲ, ಒಬ್ರ ಹತ್ರ ಪುಸ್ತಕ ಇಲ್ಲ. ತಾವು ದಯಮಾಡಿ ನೋಡಿ, ಒಬ್ಬರ ಹತ್ರ ಪುಸ್ತಕ ಇಲ್ಲ. ಏನ್ ಕೇಳಿದ್ರು ಹಿಂಗೆ ಮೊಬೈಲ್ನಲ್ಲಿ ಹಿಂಗ್ ಅಂತಾರೆ, ಅದಾಗಲ್ಲ, ಓದಲ್ಲ.
ಅಲ್ಲ ಈಗ ಅಲ್ಲ, ತಾವ್ ಹೇಳೋದ್ ಕರೆಕ್ಟ್. ಏನಂದ್ರೆ, we have to slowly egg them on. Many would have come unprepared to face this profession. Many would have come with education not matching to the standards law college.
ನಿನ್ನೆ 9 ತಿಂಗಳು ಅಂತ ಮೇಡಮ್ ಯಾರೋ ಹೇಳಿದ್ರು, ಆಯ್ತಲ್ಲ? Open court, I am telling, ನಾನು not for the 9 months in profession ಅಂತ. Don't take it otherwise. 9 months in profession ಅಂತ. I said, "Fine, you come prepared on particular day, come and make it."
ಅಷ್ಟೇ ಹೇಳಿದ್ರೆ ಸಾಕು.
ಎಲ್ಲ ಮಾಡಿದೀವಿ, ಎಲ್ಲ ಮಾಡಿದೀವಿ. Those are getting difficulty are the people who come with a callous attitude, unpreparedness.
ಅಲ್ಲ, ಅವ್ರಿಗೊಂದು ಫಸ್ಟ್ ಚಾನ್ಸ್ ಒಂದು ನೀವು.
Second chance, third chance, not first time, not first time,
ಆಯ್ತು. And you will nurture the bar, not we are sure.
not. Thursday live ಇದೆ, 6 ಅವರ್ಸ್ ಕೂತ್ಕೋತೀನಿ.
6 hours ಕೂತ್ಕೋತೀನಿ. ಹೋದ್ ತರ್ಸ್ಡೇದು ನೋಡಿ, ಇಲ್ಲ ಇವತ್ತು ತರ್ಸ್ಡೇದು ನೋಡಿ ತಾವು ಎಲ್ಲಾರು. ಹಾಗೊಂದ್ ವೇಳೆ ಸ್ವಲ್ಪ fine tuning necessary from the bench ಅಂತಿದ್ರೆ will do it, absolutely no worry, absolutely no worry.
Please ಅಷ್ಟೇ, that's
But I feel that I am more magnanimous,
more than magnanimous.
more magnanimous.
ಅಲ್ಲ, ಮ್ಯಾಗ್ನಾನಿಮಸ್ ಇದ್ದೀರಾ, ಫೈನಲ್ ರಿಸಲ್ಟ್ is favourable, ಅದೇನಿಲ್ಲ. ಅದು ಹೇಳೋ ದಾಟಿಗೆ ಪಾಪ ಎಲ್ಲ ಎದುರು ಬಿಡ್ತಾರೆ.
ಏ ಇಲ್ಲ, ಹಂಗೆಲ್ಲ ಏನು ಹೆದರ್ಕೊಳ್ಳೋದು ಬೇಡ ಅವರು. Let them come, let all youngsters come here, learn what little I know.
That soft ಆಗಿ if you encourage. Please, ಅಷ್ಟೇ ಸಾಕು, ಅಷ್ಟೇ.
I should be in a position to make it. ಗೊತ್ತಾಯ್ತಲ್ಲ? ನಿನ್ನೆನು ಇನ್ನೊಬ್ಬ ಯಂಗ್ಸ್ಟರು, ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, question of release of some material objects seized in the, ಅದಕ್ಕೆ SPPಗೆ ಹೇಳಿದ್ದೀನಿ, ಸುಮೋಟೋ ತೆಗೆದುಕೊಂಡಿದ್ದೀನಿ, ಹೋಮ್ ಸೆಕ್ರೆಟರಿಗೆ ಬರಕ್ಕೆ ಹೇಳಿದ್ದೀನಿ, ಈ ಪೊಲೀಸ್ ಸ್ಟೇಷನ್ಗಳ ಮುಂದೆ ನಿಂತಿರೋ ಗಾಡಿಗಳನ್ನೆಲ್ಲ ತೆಗ್ಸಕ್ ಹೇಳಿದ್ದೀನಿ.
Very nice. Oh,
It's a rational one, it cannot happen.
that's ಹೌದು, ಎಸ್.
ಎಲ್ಲ ಮಾಡೋಣ, ನಮಗ್ ಗೊತ್ತಿದೆ, ತಮಗೂ ಗೊತ್ತಿದೆ, ಗೊತ್ತಾಯ್ತಲ್ಲ? ಕೆಲವನ್ನ ಒಳ್ಳೆ ಮಾತಲ್ಲಿ ಹೇಳ್ಬೇಕು, ಕೆಲವನ್ನ ಹೇಳೋ ತರದಲ್ಲಿ ಹೇಳ್ಬೇಕು.
ಅಲ್ಲ, that your judicial verdict wise nobody has a qualm. Fair, impartial and to the point. ನಮ್ಗೆ ಏನಂತಂದ್ರೆ ನೀವು ಆ ಪ್ರೋಸೆಸ್ ನಲ್ಲಿ
ಆ ಮೂರ್ ಅಲ್ಲಲ್ಲ, ಒಂದ್ ನಿಮಿಷ, ಏನು ತೊಂದರೆ ಕೊಡೋದಿಲ್ಲ. It's a gentleman agreement, you can be rest assured. Those 3 or 4 whom came and made some whatever be their way, ask them to meet me in the chamber.
ಅಲ್ಲ, ಪಾಪ ಸುಮಾರು ಹುಡುಗರು ಹೇಳೋದು. ಹೇಳ್ತೀನಿ ಹೇಳ್ತೀನಿ, ನೀವು Pat on the back ಕೊಟ್ಬಿಟ್ರೆ
Ask them to meet me in the chamber. No, please ask them to meet me in the chamber with a prior appointment.
S Yes,
I will tell them what is wrong with them.
ಆಯ್ತು, ಬೇಡ ಬೇಡ.
Open court ನಲ್ಲಿ ಹೇಳ್ಬಿಟ್ರೆ ಅವಮಾನ ಆಗುತ್ತೆ ಅವ್ರಿಗೆ, ಅದೆಲ್ಲ ಮಾಡಬಾರ್ದು.
They have a long journey in the
No, that's what I myself said so. ನಮ್ದೆಲ್ಲ ಕಾಲ ಆಯ್ತು, I am counting days. The question is, you are all to stay here for 30-40 years. Get prepared.
ಅದೊಂದು ಚಿಕ್ಕವ್ರ ಓಕೆ, ಒಂದಿಬ್ರು ಹಳಬ್ರಿಗೆ ನಿಮ್ದು ಯಾವಾಗಪ್ಪ ರಿಟೈರ್ಮೆಂಟ್ ಅಂದ್ಬಿಟ್ಟಿದ್ದೀರಂತ ನೀವು. ಇಬ್ರು ಹಳಬ್ರಿಗೆ ನಿಮ್ದು ಯಾವಾಗಪ್ಪ ರಿಟೈರ್,
ನಾನ್ ರಿಟೈರ್ ಆಗ್ತೀನಿ, ನೀವು ಆಗ್ತೀರಾ ಅಂತ ಕೇಳ್ದೆ ಅಷ್ಟೇ.
ಅವ್ರು ಬಂದು ನಮ್ ರಿಟೈರ್ಮೆಂಟ್ ಯಾವಾಗ ಅನ್ಬಿಟ್ರು ಅಂತ ಅವರು.
ಅಲ್ಲ ಏನಿಲ್ಲ, ನಾನ್ ರಿಟೈರ್ ಆಗ್ತೀನಿ, ನೀವು ಆಗ್ತೀರಾ, ನಿಮ್ಗೆ ಇನ್ನೂ zeal ಇದೆ.
I know it was never intended. ಅದ್ ಸ್ವಲ್ಪ ನೀವು ಅದು ಇದ್ ಮಾಡ್ಕೊಂಡ್ರೆ humane approach is there, that's the undercurrent.
ಮಾಡೋಣ. All right, all right sir, done. You ask those 3 or 4 to come and meet me with leisure.
Please, ನಾನು ಹೇಳ್ತೀನಿ.
If they have any particular difficulty, we will set right.
Lord, my lord.